ತುಂಬ ಚೆನ್ನಾಗಿದೆ ಫಿಲಮ್ಮು. ಬೇರೆ ಪ್ರಪಂಚ ನೋಡ್ದಂಗಾಯ್ತು. ಇಂಥ ಒಂದು ಸಬ್ಜೆಕ್ಟ್ ಯಾರು ತೆಗೆದಿರಲಿಲ್ಲ, ಫಸ್ಟ್ ಟೈಮ್ ತೆಗೆದಿದ್ದಾರೆ. ಅವರಿಗೆ ಒಳ್ಳೇದಾಗಲಿ. ಸೆಕೆಂಡ್ ಪಾರ್ಟ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. BGM ಅಂತೂ ಸೂಪರ್, ನೆಕ್ಸ್ಟ್ ಲೆವೆಲ್.
ಒಂದು ಅದ್ಭುತವಾದ ಯಕ್ಷಗಾನ ಕಲೆಯನ್ನು ಪ್ರಪಂಚಕ್ಕೆ ಪರಿಚಯಿಸುವಂಥ ಕೆಲಸವನ್ನು ರವಿ ಬಸ್ರೂರವರು ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ. ಯಕ್ಷಗಾನವನ್ನು ಬೆಳ್ಳಿತೆರೆಯ ಮೇಲೆ ಹೇಗೆ ತರ್ಬೋದು ಅನ್ನೋದು ರವಿ ಬಸ್ರೂರು ಮಾಡಿದ್ದಾರೆ. ಅವರ ಸಾಹಸಕ್ಕೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಅಭಿನಯವಂತೂ ಹೇಳಲೇಬಾರ್ದು. ಹೊಸ ಹೊಸ ಕಲಾವಿದರಾದರೂ ಅದ್ಭುತವಾದಂಥ ಕಲೆಯನ್ನು ಅದು ಬೆಳ್ಳಿತೆರೆ ಮೇಲೆ ತಂದಿದ್ದಾರೆ, ಅದ್ಭುತವಾಗಿದೆ. ಇನ್ನೊಂದು ಕಾಂತಾರ, ಕರಾವಳಿ ಮಣ್ಣಿನ ಕಲೆಯನ್ನು ಇಲ್ಲಿ ತಂದಿದ್ದಾರೆ. ಕರಾವಳಿ ದೈವ ದೇವರುಗಳನ್ನು ಪ್ರಪಂಚಕ್ಕೆ ಪರಿಚಯ ಇದು ರಿಷಬ್ ಶೆಟ್ಟಿ ಆದರೆ ಕರಾವಳಿಯ ಕಲೆಯನ್ನು ಪ್ರಪಂಚಕ್ಕೆ ಪರಿಚಯ ಮಾಡುವಂಥ ಕೆಲಸ ರವಿ ಬಸ್ರೂರು ಮಾಡಿದ್ದಾರೆ. Hats off.
ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು ಎಲ್ಲ ಅಭಿನಯವನ್ನು ಮಾಡಿದರು, ಆದರೆ ಯಕ್ಷಗಾನದಲ್ಲಿ ಯಾವತ್ತೂ ಮಾಡಿರಲಿಲ್ಲ. ಆ ಮುಖಾಂತರ ನಮ್ಮ ಶಿವಣ್ಣವರು ಯಕ್ಷಗಾನಕ್ಕೋಸ್ಕರ ಒಳ್ಳೆ ಅದ್ಭುತವನ್ನು ನಟನೆ ಮಾಡಿ ರಾಜ್ಕುಮಾರ್ ಅವರಿಗಿಂತ ಒಂದು ಕೈ ಮೇಲೆ ಹೋಗಿದ್ದಾರೆ ಅನ್ನೋದ್ರಲ್ಲಿ, ಅಂದು ಚಂದ್ರಹಾಸನ ಪಾತ್ರದಲ್ಲಿ ಮಾಡಿರುವಂಥ ನಮ್ಮ ಇವರು ಯಾರ ಹೆಸರು ಗೊತ್ತಿಲ್ಲ ಸರ್ ನನಗೆ ಸ್ವಲ್ಪ ಇದು, ಆದರೂ ಅದ್ಭುತವಾದ ನಟನೆ ಇದೆ. ಈಗ ಹೇಳ್ಬೇಕಾದ್ರೆ ರವಿ ಬಸ್ರೂರ್ ಸರ್ ಸೂಪರ್ ಆಗಿ ಡೈರೆಕ್ಷನ್ ಮಾಡಿದ್ದಾರೆ.
ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ.
ಹಿಂದೆ ಮಾಡಿದ್ದಾರೆ, ಬಟ್ ಈ ತರ ಈ ಯಕ್ಷಗಾನ ಸಿನಿಮಾನ ಈ ರೇಂಜಿಗೆ ಯಾರು ಮಾಡೋಕ್ಕಾಗಲ್ಲ ಸರ್.
ಕರಾವಳಿ ಕಡೆ ಏನಾಗುತ್ತೆ ಆಟ ಅಂತ ಹಾಕ್ತಾರೆ.
ಕರಾವಳಿ ಅಂತ ಏನಿಲ್ಲ ಸರ್.
ಅಲ್ಲ, ನಾರ್ಮಲ್ ಆಗಿ ಹೇಳ್ತಾ ಇರೋದು. ಕರಾವಳಿ ಕಡೆ ಆಟ ಅಂತ ರಾತ್ರಿ ಮಾಡ್ತಾರೆ, ರಾತ್ರಿಯಿಂದ ಬೆಳಗ್ಗೆ ತನಕ ಇರುತ್ತೆ. ಆದ್ರೆ ಈ 3 ಗಂಟೆಯಲ್ಲಿ ಒಂದು ಕಥೆನ ಈ ತರ ದೃಷ್ಟಿಕರಣ ಮಾಡೋದು
ತುಂಬಾ ತುಂಬಾ ಕಷ್ಟ ಇದೆ. ಅದ್ರಲ್ಲಿ ಒಂದೊಂದು ಪ್ರೇಮಲ್ಲೂ ಗೊತ್ತಾಗ್ತದೆ ರವಿ ಸರ್ ಕಷ್ಟ ಏನಿದೆ ಅದರಲ್ಲಿ ಹೆಂಗ್ ಮಾಡಿದಾರಂತ. ಸೊ ಅದ್ಭುತ ಸರ್, ನಿಜವಾಗಿ ಹೇಳ್ತೀನಿ. ಪಿಕ್ಚರ್ ಬಂದು ನೋಡಿ ಸರ್, ಎಲ್ಲ ಅಭಿಮಾನಿಗಳು ಹೇಳ್ತೀನಿ, ಕನ್ನಡ ಸಿನಿಮಾ ಯಾಕೆ ಕೊಡಲ್ಲ ಅಂತೀರ, ಬಂದು ನೋಡಿ ಯಾಕೆ ಹೋಗ್ತಾ ಇಲ್ಲ ಸಿನಿಮಾ ಅಂತ. ಬ್ಯೂಟಿಫುಲ್, ಅದ್ಭುತವಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಶಿವಣ್ಣ ಹಂಚಿ ಪಾರ್ಟ್ 2 ಲೀಡ್ ಕೊಟ್ಟಿದ್ದಾರೆ, ಅದ್ಭುತ. ಅಂದ್ರೆ ಆ ಮ್ಯೂಸಿಕ್ ನೋಡ್ತಾರೆ, ವಿಸಲ್ ಹೊಡೆದು ಹೊಡೆದು ನನಗೆ ಇದೇ ಆಗೋಯ್ತು. But next level Shivanna. First half opening ಒಂದು ಸೀನ್ ಬರ್ತಾರೆ, ಸೆಕೆಂಡ್ ಹಾಫಲ್ಲಿ ಅಲ್ಟಿಮೇಟ್ ಸೆಕೆಂಡ್ ಹಾಫ್ ಲೀಡ್ ಕೊಟ್ಟಿದ್ದಾರೆ. All the best. Second part wait ಮಾಡ್ತಾ ಇದ್ರಿ ರವಿ ಸರ್, ಆದಷ್ಟು ಬೇಗ ಮಾಡಿ. Thank you so much
sir. ತುಂಬ ಅದ್ಭುತವಾಗಿ ಬಂದಿದೆ. ಇಡೀ ಫ್ಯಾಮಿಲಿ ಬಂದು ನೋಡಬೇಕು, ಮಕ್ಕಳು ಮನೆಯವರು ಕುಟುಂಬದವರೆಲ್ಲ ಬಂದು ನೋಡಿ ತುಂಬ ಚೆನ್ನಾಗಿ ಒಳ್ಳೆ ಇದು ಕೊಟ್ಟಿದ್ದಾರೆ, ಎಂಟರ್ಟೈನ್ ಕೊಟ್ಟಿದ್ದಾರೆ.
ನಾವು KGF ನೋಡ್ಬೇಕಾದ್ರೆ ನಮಗೆ ಗೂಸ್ ಬಂಪ್ಸ್ ಬಂತು, ಅದೇ ರೀತಿ ಒಂದು ಫೀಲ್ ಬರ್ತಾ ಇದೆ. ಈ ಮಕ್ಕಳು ಪ್ರತಿಯೊಬ್ಬರು ಕತೆ ಅರ್ಥ ಆಗುತ್ತೆ. ಕತೆ ಇಲ್ದಿರೋ ಸಿನಿಮಾಗಳು ಸಾಕಷ್ಟು ಬಂದಿರ್ಬೋದು, ಬಟ್ ಕತೆ ಇಟ್ಟು ಅದನ್ನ ಹೇಳೋ ರೀತಿ ನಾವು ವೇದಿಕೆ ಮೇಲೆ ನೋಡಿರ್ತೀವಿ ಯಕ್ಷಗಾನನ. ಸಿನಿಮಾ ಥಿಯೇಟ್ರಲ್ಲಿ ನೋಡುವಾಗ ಆ ಫೀಲೇ ಬೇರೆ. ಯಾಕೆಂದರೆ ವೇದಿಕೆ ಮೇಲೆ ಮಾಡುವಾಗ ಅದ್ರಲ್ಲಿ ಏನೇನು ಬೇಕಾಗುತ್ತೆ ಜಾಗಗಳು ಅದನ್ನೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಇಲ್ಲಿ ಲೊಕೇಶನ್ ವೈಸು VFX ಅಂತೂ ಸಖತ್ತಾಗಿ ಮಾಡಿದ್ದಾರೆ.
ಹೋಗ್ತಾ ಹೋಗ್ತಾ ಅಂತೂ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಅದನ್ನ ನಮ್ಮ ಶಿವಣ್ಣ ತುಂಬಾ ಕ್ಲಾಸ್ ಆಗಿದೆ. ಎಲ್ಲಾರು ಬಂದು ನೋಡಿ. ಯಕ್ಷಗಾನ ಅಂತ ಹೇಳ್ಬಿಟ್ಟು ತೋರಿಸಿದಾರೆ ಅಂತ ಹೇಳಿ ಯಾರು ಡಿಲೇ ಮಾಡಕ್ ಹೋಗ್ಬೇಡಿ, ಅಸಡ್ಡೆ ಮಾಡಬೇಡಿ. ದಯಮಾಡಿ ಎಲ್ಲಾರು ಬಂದು ನೋಡಿ. ಮೂವಿ ಮಾತ್ರ ಸೂಪರ್ ಆಗಿದೆ. 100 ಡೇಸ್ ಓಡ್ಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ.
ಚೆನ್ನಾಗಿದೆ, ಯಕ್ಷಗಾನ ಆಕ್ಟಿಂಗ್ ಚೆನ್ನಾಗಿದೆ. ಕಲೆ ಪ್ರೋತ್ಸಾಹಿಸಿದ್ರೆ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ.
ನಾವು ವಿಜುವಲ್ ಯಕ್ಷಗಾನ
ತುಂಬ ಖುಷಿ ಆಯಿತು. ಪಾರ್ಟ್ 2ಗೆ ಈಗ ಕಾಯ್ತಾ ಇದ್ದೀವಿ. ಓಕೆ.
ರವಿ ಬಸ್ರೂರು ಮತ್ತು ಅವ್ರ ತಂಡ ಮಾಡಿರುವಂಥ ಕೆಲಸ ಅದ್ಭುತವಾದಂಥ ಕೆಲಸ. ಸಿನಿಮಾ ಕೂಡ ಚೆನ್ನಾಗಿ ಮೂಡಿ ಬಂದಿದೆ. ಅದರಲ್ಲೂ ಶಿವಣ್ಣ ಅವರ ಕಣ್ಣುಗಳನ್ನು ನೋಡೋಕ್ಕೆ ಒಂದು ಆನಂದ, ತುಂಬ ಚೆನ್ನಾಗಿ ಬಂದಿದೆ. ಫಿಲಮ್ ಕೂಡ ಚೆನ್ನಾಗಿ ಬಂದಿದೆ ಮತ್ತು ಅದರ ಹಿಂದ್ಗಡೆ ನಡೆದಂಥ ಕೆಲಸಗಳು ಅದ್ಭುತವಾಗಿ ಮೂಡಿ ಬಂದಿದೆ. ಅದು ಕಣ್ಣಿಗೆ ಕಟ್ಟುವ ಥರ ಇದೆ. ಕೋಟೆ ಆಗಲಿ ಅಲ್ಲಿ ಮತ್ತೆ.
ಒಂದು ವಿಷಯ ಏನ್ ಗೊತ್ತಾ ಸರ್, ಕರ್ಮ ರಿಟರ್ನ್ಸ್, ಕರ್ಮ ರಿಟರ್ನ್ಸ್ ಅಂತಾರೆ. ಯಾರ್ಯಾರು ಇಡೀ ಈಗ ಈ ಪ್ರಪಂಚದಲ್ಲಿ ಏನು ನಡೀತಾ ಇದೋ, ಯಾರಿಗೊಬ್ರಿಗೆ ನಾವು ಕೆಟ್ಟದ್ದು ಮಾಡಬೇಕು ಅನ್ಕೊಂತೀವೋ ಅದನ್ನ ಮಾಡಿದವ್ರಿಗೆ ಅವರೇ ಅನುಭವಿಸ್ಬೇಕು ಅನ್ನೋದು ಸಿನಿಮಾ.